Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇಲ್ಲಿ ಬರೋ ಭಕ್ತನೆಲ್ಲ ಕಾಯ್ತೋರಂಥ ಮಹಾಶಕ್ತಿ ಆ ಯಮನು. ಇಲ್ಲಿ ಬರೋಂಥ ಭಕ್ತನ ತುಂಬ ತುಂಬ ದೊಡ್ಡ ದೊಡ್ಡ ರೋಗಿಷ್ಠಗಳೆಲ್ಲ ಕಾಯ್ತಾವಳಂಥ ಮಹಾತಾಯಿ ಯಮನು. ಇಲ್ಲಿ ಬಂದು 11 ದಿವಸ ಉತ್ತಕ ಅಲ್ಲಿ ಪೂಜೆ ಮಾಡಿದವ್ರಿಗೆಲ್ಲ ಎಂತ ಎಷ್ಟು ದೊಡ್ಡ ಪ್ರಭಾವ ಶಕ್ತಿ ಆಗಿದ್ರು ಕೂಡ ಕಮ್ಮಿಯಾಗಿ ವಾಸಿಯಾಗಿ ಹೋಗ್ತಾವ್ರಿ.
ಓಂ ತೇಜದೇವೋ ಮಾಯಿನೇ ನಮಃ. ಓಂ ಮನೋಜದೇವೋ ಮಾಯಿನೇ ನಮಃ. ಓಂ ಕಲ್ಯಾಣದೇವೋ ಮಾಯಿನೇ ನಮಃ. ಓಂ ವಾಸುದೇವಾಮಾಯಿನೇ ನಮಃ. ಓಂ ರತ್ನದೇವಾಮಾಯಿನೇ ನಮಃ. ಓಂ ಶ್ರೀರಾಮನಂದ ಓಂ ಭಕ್ತಿಸಿದ್ಧ್ಯಾಯ ನಮಃ. ಓಂ ಇಚ್ಛಾಸಿದ್ಧ್ಯಾಯ ನಮಃ. ಓಂ ಸರ್ವಕ್ರಾಮಸಿದ್ಧ್ಯಾಯ ನಮಃ. ಓಂ ಬ್ರಾಹ್ಮಣೇ ನಮಃ. ಓಂ ಮಹೇಶ್ವರಾಯ ನಮಃ.
MULBAGILU ತಾಲೂಕು AVANI ಹೋಬಳಿ ಊರುಕುಂಟೆ ಮಿಟ್ಟೂರು ಪಂಚಾಯಿತಿ ಪಿಚ್ಚಗುಂಡ್ಲಹಳ್ಳಿ ಶ್ರೀ ಆದಿಪರಾಶಕ್ತಿ ದೇವಾಲಯದಲ್ಲಿ ಪವಾಡ ಪ್ರತಿ ಹುಣ್ಣಿಮೆಯಂದು ದೇವಿಗೆ ವಿಶೇಷ ಪೂಜೆಗಳು ನಡೆಯುವ ವೇಳೆಯಲ್ಲಿ ಶ್ರೀ ಆದಿಪರಾಶಕ್ತಿಯ ದೇವಾಲಯವನ್ನು ಕಾಪಾಡುವ ದೇವಿಯ ರೂಪವೆಂದೇ ಕರೆಯುವ ಮಿಂಚಿನಂತೆ ಕಾಣುವ ನಾಗರಹಾವು ಪ್ರತ್ಯಕ್ಷನಾಗಿ ಮಂತ್ರ ಸಹಿತ ಪೂಜೆಗಳನ್ನು ಮಾಡಿಸಿಕೊಂಡು ಎಲ್ಲರಿಗೂ ಆಶೀರ್ವಾದ ಮಾಡಿ ದೇವಾಲಯದ ಆವರಣದ ಹುತ್ತದಲ್ಲಿ ಸೇರುತ್ತಾನೆ. ಶ್ರೀ ಆದಿಪರಾಶಕ್ತಿಯ ದೇವಾಲಯದಲ್ಲಿ ಅನೇಕ ಭಕ್ತಾದಿಗಳ ಕಷ್ಟಗಳನ್ನು ನಿವಾರಿಸುವ ಒಳಿತನ್ನು ಕಂಡಿರುವ ಅನೇಕ ಭಕ್ತಾದಿಗಳು ತಮಿಳುನಾಡು, ಆಂಧ್ರಪ್ರದೇಶ ಮತ್ತು ಕರ್ನಾಟಕದಿಂದ ಆದಿಪರಾಶಕ್ತಿಯ ಪರಮ ಭಕ್ತರಾದ ಶ್ರೀ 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 ತಿಮ್ಮಪ್ಪ ಸ್ವಾಮಿಯ ಆಶೀರ್ವಾದ ಪಡೆಯಲು ಮತ್ತು ಸ್ವಾಮಿಯ ಪವಾಡಗಳಿಂದ ವಿದ್ಯಾಭ್ಯಾಸ, ದೀರ್ಘಕಾಲದ ರೋಗಗಳು, ನೆಮ್ಮದಿಯ ಬದುಕನ್ನು ಕಾಣಲು ಶ್ರೀ ಆದಿಪರಾಶಕ್ತಿಯ ದೇವಾಲಯದಲ್ಲಿ ಸಂಕಲ್ಪ ಮಾಡುತ್ತಾರೆ. ಅನೇಕರು ತಮ್ಮ ಕಷ್ಟಗಳಿಂದ ಮುಕ್ತರಾಗಿ ದೇವಿಯ ಪವಾಡಗಳನ್ನು ದೇವಾಲಯದಲ್ಲಿ ಸೇವೆ ಮಾಡುವ ಮುಖೇನ ಶೀಘ್ರವಾಗಿ ನಿವಾರಣೆಯಾಗುತ್ತಿದ್ದು, ಹೆಚ್ಚಿನ ಭಕ್ತರು ಆಗಮಿಸಿ ಶ್ರೀ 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 ತಿಮ್ಮಪ್ಪ ಸ್ವಾಮಿ ಮತ್ತು ಮಗನಾದ ಉಮೇಶ್ ಸ್ವಾಮಿಯ ದಿವ್ಯ ಅನುಗ್ರಹದಿಂದ ಒಳಿತು ಕಂಡುಕೊಳ್ಳುತ್ತಿದ್ದಾರೆ. ದೇವಾಲಯವನ್ನು ಕಾವಲು ಕಾಯುತ್ತಿರುವ ಶ್ರೀ ಆದಿಪರಾಶಕ್ತಿಯ ಪ್ರತಿರೂಪದ ನಾಗರಹಾವು ತನಗೆ ಇಷ್ಟವಾದ ದಿನದಂದು ಬಂದು ಮಂತ್ರ ಸಹಿತ ಪೂಜೆಗಳನ್ನು ಸ್ವೀಕರಿಸಿ ಅಲ್ಲಿರುವ ಹುತ್ತದಲ್ಲಿ ಸೇರುತ್ತದೆ.
ನಾಗರಾವು ನಿನ್ನೆ ಮಾತ್ರ ಪ್ರತ್ಯಕ್ಷನಾಗಿರೋದಲ್ಲ, ಮೊನ್ನೆ ಪೌರ್ಣಮಿ ದಿವಸ ಸಮೇತ ಬಂದಿತ್ತು. ಮೊನ್ನೆ ದೇವಸ್ಥಾನ ಹಿಂದೆ ಬಂದು ಸುಮಾರು ಭಕ್ತರು ನೋಡಿ ಬೈ ಬಿದ್ದುಬಿಟ್ಟಿದ್ರು. ಈಗ ನಿನ್ನೆ ಅಭಿಷೇಕ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟ್ರೊಳಗಡೆ ಅಲ್ಲಿ ಬಂದು ಎಡೆತ್ಕೊಂಡು ಆಡಿತು. 2 ಅವರು ಪೂಜೆ ಮಾಡಿದ್ವಿ, 2000 ಅರ್ಚನೆ ಮಾಡಿದ್ವಿ.
ವಿಧ ವಿಧವಾದಂಥ ಮಂತ್ರಗಳು ಹೇಳಿ ಇದು ಮಾಡ್ತಾಯಿದ್ರೆ ಹಾವು ಹಂಗೆ ಹಾಡ್ಕೊಂಡಿತ್ತೆ ವಿನಃ ಎಲ್ಲಿ ಹೋಗಿಲ್ಲ. ಆಮೇಲೆ ಅಲ್ಲಿಂದ ತಕ್ಕಂಡು ಬಂದು ದೇವಸ್ಥಾನದ ಕೂಡ ಮಾಡಿದ್ವಿ. ಇದು ಆಗಾಗ ಬರ್ತಾ ಅಂತ ಇಲ್ಲಿ ಆ ಮಹಾತಾಯಿ ಓಡಾಡ್ತಾವಳೆ ಆ ನಾಗದೇವತೆ. ಆ ನಾಗದೇವತೆ ಇನ್ನು ಇದಕ್ಕೆ ಮುಂದೆ ಒಂದು ಸಾರಿ 21 ದಿವಸ ಬಂದ ಹೊತ್ತಾಗ ಡೈಲಿ ಒಂದೊಂದು ಮೊಟ್ಟೆ ತಿನ್ನೋತು, ಒಂದು 100 ಗ್ರಾಮ್ ಹಾಲು ಕುಡಿತಾ ಇತ್ತು. ಈಗ ಅದೆಲ್ಲ ಇಲ್ಲ. ಆವಾಗ ಅಲ್ಲಿ ಒಂದು ಪೂಜೆ ಮಾಡಿದೆ, ಅವತ್ತು ಹೋಗಿದ್ದು ನಮ್ಗೆ ಪ್ರತ್ಯಕ್ಷವಾಗಿ ಕಾಣಿಸಿದ್ದು ನಿನ್ನೆ. ಅದು ಅರ್ಧಡಿ ಡಿಸ್ಟೆನ್ಸ್ ಆಗ ಅರ್ಚನಾ ಕುಂಕುಮ ಹೂವು ಹಾಕಿ ಅರ್ಚನೆ ಮಾಡಿ ಪೂಜೆ ಮಾಡಿದ್ವಿ. ತಕ್ಕಂದ ಗೊತ್ತಾಗ್ಬಿಟ್ರು ಒಳಕ್ಕೆ ಹೋಗುದು, ಮತ್ತೆ ಮತ್ತೆ ಬರ್ತದೆ. ಬೇಡಪ್ಪ ಮಕ್ಳಿರ್ತಾರೆ ಬೈಬಿಡ್ತದಕ್ಕೇನೋ ಗೊತ್ತಾಗ್ಬಿಟ್ಟು ಬಂದ್ರಿ. ಅದು ದೈವ ನಾಗಿನಿಯೇ ಪೋಟ್ರಿ ಓಂ ತುಯ್ಯ ನಾಗಿನಿಯೇ ಪೋಟ್ರಿ. ದೇವರು ರಿಯಲ್ ಆಗಿ ಬಂದಾಗ ನಾವು ಸತ್ತೋಗ್ಬಿಡ್ತೀವಿ. ಆ ನಾಗಿನಿ ರೂಪದಾಗ ಬಂದಾಗ ನಾವು ಅದಕ್ಕೆ ಸ್ವಾಗತ ಕೊಡಬೇಕು. ಇದು ಈ ಸಾರಿ ಕೆಲವು ಕುಜನು ರಾಜನಾಗಿರೋದ್ರಿಂದ, ಶನಿ ಮಂತ್ರಿ ಆಗಿರೋದ್ರಿಂದ ಕೆಲವು ಸ್ವಲ್ಪ ವೈಪರೀತ್ಯಗಳಾಗಿ ವಿಪರೀತವಾದಂಥ ಇವು ನಡೀತವೆ, ಘಟನೆಗಳು ನಡೀತವೆ. ಆದ್ದರಿಂದ ಏನೋ ಮಹಾತಾಯಿ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾವು ಮಹಾತಾಯಿಗೆ ಪೂಜೆ ಮಾಡಿ ಬೇಡ್ಕೊಂಡು.
ಖಲೋ ಪಂಪದವು ನೀ ಕೀರ್ತಿ ಚಕ್ಕಾನಿ ರೇಣುಕಾ ಅಂಬಾ ನಮಸ್ತೆ ಅಂಬಾ ನಮಸ್ತೆ ಅಂಬಾ ನಮಸ್ತೆ
ನಮಸ್ತೆ
ನಮಸ್ತೆ ನಮೋ.
ಓಂ ಸಿದ್ಧಾಯ ನಮಃ.
ಓಂ ವಿಭೂತ್ಯಾಯ ನಮಃ. ಓಂ ಸುರಭೈರವಾಯ ನಮಃ. ಓಂ ಪರಮಹೈತಿಕಾರ್ಯೇ ನಮಃ. ಓಂ ವಾಚನೇ ನಮಃ. ಓಂ ಪದ್ಮಾ ಸೈಡ್
ಓಂ ಪದ್ಮಾಯ ನಮಃ.
ಓಂ ಸುಚಾಯ ನಮಃ. ಓಂ ಸ್ವಾಹಾಯ ನಮಃ. ಓಂ ಸ್ವಾದಾಯ ನಮಃ. ಓಂ ಧನ್ಯಾಯ ನಮಃ ನಮಃ.
ಓಂ
ಅಲ್ಲಾಕೆ ಆಕೆ ಬಡ್ ಸುಮ್ಮನೆ.
ಓಂ ಸುಧಾಯ ನಮಃ. ಓಂ ನಮಃ. ಓಂ ಕೋತ್ರ ಸಂಹಾರಾಯ ನಮಃ.
ಓಂ ಅನುಗ್ರಹಪ್ರಸಾದಾಯ ನಮಃ. ಓಂ ಬುದ್ಧಾಯ ನಮಃ. ಓಂ ಅನುಗ್ರಹ. ಓಂ ದೀಪ್ತಾಯ ನಮಃ. ಓಂ
ಲೋಕಲೋಕ ವಿನಾಶಿನೇ ನಮಃ.
ಓಂ ಧರ್ಮನೀಲಾಯ ನಮಃ. ಓಂ ಕರುಣಾಯ ನಮಃ. ಓಂ ಲೋಕಮಾತಾಯ ನಮಃ. ಓಂ ಪದ್ಮಪ್ರಿಯಾಯ ನಮಃ. ಓಂ ಪದ್ಮಹಸ್ತಾಯ ನಮಃ. ಓಂ ಪದ್ಮಾಕ್ಷ ನಮಃ. ಓಂ ಪದ್ಮವಾಭಾಯ ನಮಃ. ಓಂ ಪದ್ಮಮುಖ್ಯಾಯ ನಮಃ. ಓಂ ಪದ್ಮನಾಪ್ರಿಯಾಯ ನಮಃ. ಓಂ ರಮ್ಯಾಯ ನಮಃ. ಓಂ ಪದ್ಮಮೂಲಾಧರೇ ನಮಃ. ಓಂ ಪದ್ಮಿನಾಯ ನಮಃ. ಓಂ ಪುಣ್ಯಗಂಧಾಯ ನಮಃ. ಓಂ ಪ್ರಸಾದಿಮುಖೇ ನಮಃ. ಓಂ ಪ್ರಪರ್ಣಯೇ ನಮಃ. ಓಂ ಚಂದ್ರವದನಾಯ ನಮಃ. ಓಂ ಚಂದ್ರಾಯ ನಮಃ. ಓಂ ಚತುರ್ಭುಜಾಯ ನಮಃ. ಓಂ ಇಂದ್ರಾಯ ನಮಃ. ಓಂ ಇಂದ್ರಶೀತಲಾಯ ನಮಃ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.